ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಗುಂಡಿಗಳದ್ದೇ ದರ್ಬಾರು. ಕಂಡ ಕಂಡ ರಸ್ತೆಗಳಲ್ಲಿ ಬಲಿಗಾಗಿ ಬಾಯಿ ತೆರೆದಿವೆ. ಬಿಬಿಎಂಪಿ ಎಲ್ಲಾ ಗುಂಡಿ ಮುಚ್ಚಿಸಿದ್ದೇವೆ ಅಂತಿದ್ರು ಅವಾಂತರ ಮಾತ್ರ ನಿಲ್ತಿಲ್ಲ. ರಸ್ತೆ ಗುಂಡಿ ಕಾಟಕ್ಕೆ ಸ್ಕೂಟಿ ಓಡಿಸ್ತಿದ್ದ ಮಹಿಳೆ ಎದ್ದು ಬಿದ್ದು ಹೋಗುವಂತಾಗಿದೆ.
ಸಿಲಿಕಾನ್ ಸಿಟಿ ಜನರಿಗೆ ಗುಂಡಿ ಗಂಡಾಂತರ ಬೆನ್ನು ಬಿದ್ದ ಬೇತಾಳದಂತಾಗಿದೆ. ರಸ್ತೆಯುದ್ದಕ್ಕೂ ಬಿದ್ದಿರೋ ರಣಗುಂಡಿಗಳು ಬೆಳಗಾದ್ರೆ ಸಾಕು ಅಮಾಯಕರ ಜೀವ ಹಿಂಡ್ತಿದೆ. ಹದಗೆಟ್ಟ ರಸ್ತೆಯಲ್ಲಿ ಓಡಾಡೋದಕ್ಕೆ ಸವಾರರು ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವ ಪರಿಸ್ಥಿತಿ ಇದೆ. ಬ್ರ್ಯಾಂಡ್ ಬೆಂಗಳೂರನ್ನ ಗುಂಡಿ ಮುಕ್ತ ಮಾಡ್ತಿದ್ದೀವಿ ಅಂತ ಪಾಲಿಕೆ ಹೇಳ್ತಿದ್ರೂ ಗುಂಡಿ ಅವಾಂತರ ಮಾತ್ರ ಕಡಿಮೆ ಆಗ್ತಿಲ್ಲ. ಸ್ಕೂಟಿ ಸಮೇತ ರಸ್ತೆ ಗುಂಡಿಗೆ ಬಿದ್ದ ಮಹಿಳೆ, ಕಾರು ಚಾಲಕನ ಸಮಯ ಪ್ರಜ್ಞೆಗೆ ಉಳೀತು ಜೀವ. ಸ್ಕೂಟಿಯಲ್ಲಿ ಹೋಗ್ತಿದ್ದ ಮಹಿಳೆ ನೋಡ ನೋಡ್ತಿದ್ದಂತೆ ರಸ್ತೆ ಗುಂಡಿಗೆ ಚಕ್ರ ಸಿಲುಕಿ ನಡು ರಸ್ತೆಯಲ್ಲೇ ಬಿದ್ದಿದ್ದಾಳೆ. ಹಿಂದೆಯಿಂದ ಸ್ಪೀಡ್ ಆಗಿ ಬರ್ತಿದ್ದ ಕಾರು ಚಾಲಕ ಸಡನ್ ಬ್ರೇಕ್ ಹಾಕಿದ್ದಕ್ಕೆ ಸ್ವಲ್ಪದರಲ್ಲೇ ಜಸ್ಟ್ ಮಿಸ್ ಆಗಿದ್ದಾಳೆ. ಮತ್ತೆ ಸ್ಕೂಟಿ ತೆಗೆದುಕೊಂಡು ಹೊರಟವಳು ನೂರು ಮೀಟರ್ ಅಂತರದಲ್ಲಿ ಮತ್ತೆ ಗುಂಡಿಗೆ ಬಿದ್ದಿದ್ದಾಳೆ. ರಸ್ತೆ ಕೆಸರುಮಯ, ಸ್ಕಿಡ್ ಆಗಿ ಬಿದ್ದ ಸವಾರ. ಇನ್ನು ಬೆಳಗೆರೆ ಮುಖ್ಯ ರಸ್ತೆ ಕೂಡ ಮಳೆ ಎಫೆಕ್ಟ್ಗೆ ಅಧ್ವಾನ ಆಗೋಗಿದೆ. ರಸ್ತೆಯ ಒಂದು ಬದಿ ಕೆಸರು ಮಣ್ಣಿನ ರಾಶಿ ಬಿದ್ದಿದ್ದು ಸವಾರ ಸ್ಕಿಡ್ ಆಗಿ ಬಿದ್ದು ಗಾಯಗೊಂಡಿದ್ದಾನೆ. ಮೊಣಕಾಲು, ಕೈಗೆ ಪೆಟ್ಟಾಗಿದ್ದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ. ರಸ್ತೆ ಅಗಲೀಕರಣ ನೆಪದಲ್ಲಿ ಪಣತ್ತೂರು ರಸ್ತೆಯಲ್ಲಿ ನಿತ್ಯ ಅಪಘಾತ ಸಂಭವಿಸುತ್ತಿವೆ. ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಕಾಮನ್ ಆಗೋಗಿದೆ. ಎಂಎಸ್ ಪಾಳ್ಯದಲ್ಲಂತೂ ಮನುಷ್ಯರ ಓಡಾಟ ಕಷ್ಟ ಸಾಧ್ಯ ಅನ್ನೋ ಹಾಗಾಗಿದ್ದು ಆಕ್ಸಿಡೆಂಟ್, ಧೂಳಿಗೆ ಹೈರಾಣಾಗಿದ್ದಾರೆ.
ಸುಮಾರು ಒಂದು ಆರು ತಿಂಗಳಿಂದ ರೋಡ್ ಇದು ಹಿಂಗೆ ಇದೆ. ಬೇರೆಯವ್ರು ರಾಜಕಾರಣಿಗಳ ಮನೆ ಮುಂದೆಲ್ಲ ರೋಡ್ ಚೆನ್ನಾಗಿರುತ್ತೆ, ಅವ್ರು ಓಡಾಡೋ ರೋಡ್ ಮಾತ್ರ ಸೂಪರ್ ಆಗಿರುತ್ತೆ. ಈ ಬಡವ್ರ ಬಗ್ಗರು, ಮಿಡಲ್ ಕ್ಲಾಸ್ ಪೀಪಲ್ಸು ಓಡಾಡೋ ರೋಡ್ಗಳಲ್ಲಿ ನೀವೇ ನೋಡ್ತಾ, ಇದೊಂದು ರೋಡ್ ಅಂತಲ್ಲ, ಪ್ರತಿ ಒಂದು ರೋಡು ಬೆಂಗಳೂರಲ್ಲಿ ಇದೇ ಥರ ಇರೋದು. ಈ ರೋಡ್ಗಳಿಂದನೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಿದೆ.
ಒಂದೂವರೆ ವರ್ಷದಿಂದ ಪ್ರಯಾಣಿಕರಿಗೆ, ವಾಹನ ಸವಾರಿಕರಿಗೆ ಹಾಗೂ ಬಸ್ಸಲ್ಲಿ ಹೋಗಿರೋರು ಒಂದ್ ವೇಳೆ ಏನಾದ್ರು ಮಳೆಗಿಳೆ ಬಂದ್ಬಿಟ್ಟು ನೀರು ತುಂಬ್ಕೊಂಡ್ಬಿಟ್ರೆ ಯಾವ್ದು ರಸ್ತೆ ಯಾವ್ದು ಗುಂಡಿ ಅಂತ ತಿರಲ್ಲ. ತುಂಬಾ ಜನ ನನ್ನ ಎದುರುಗಡೆ ಬಿದ್ದಿದ್ದಾರೆ.
ಮಳೆ ಬಂದ್ರೆ ರಸ್ತೆಗಳಲ್ಲಿ ಸಾಲಾಗಿ ಉದ್ಭವಿಸೋ ಗುಂಡಿಗಳನ್ನ ಮುಚ್ಚುವ ಕೆಲಸ ಮಾಡಬೇಕಿದೆ. ಬ್ರ್ಯಾಂಡ್ ಗುಂಡಿಗಳು ಮತ್ತಷ್ಟು ಜೀವ ಬಲಿ ಪಡೆಯುವ ಮುನ್ನ ಎಚ್ಚೆತ್ತುಕೊಳ್ಳಬೇಕಿದೆ. Ranjan Shirlal, news eighteen, Bengaluru.
ನಮ್ಮ ಮೆಟ್ರೋ ಮೂರನೇ ಹಂತದ ಕಾಮಗಾರಿಗೆ ಅಸ್ತು ಅಂತ ಹೇಳಿದೆ. ಸರ್ಜಾಪುರ ಹಾಗೇನೆ ಹೆಬ್ಬಾಳ ಕಾಮಗಾರಿಗೆ ಸಂಪುಟ ಒಪ್ಪಿಗೆಯನ್ನು ಸೂಚಿಸಿದೆ. ಮೂವತ್ತಾರು ಪಾಯಿಂಟ್ ಐದು ಒಂಬತ್ತು ಕಿಲೋಮೀಟರ್ ದೂರದ ಕಾಮಗಾರಿ ಇದಾಗಿರುವಂಥದ್ದು.